ಭಾದ್ರಪದ ಮಾಸದಲ್ಲಿ ಆಚರಿಸುವ ಈ ಗೌರಿ ಗಣೇಶ ಹಬ್ಬ ನಾಡಿನ ಜನತೆಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಎಚ್.ಡಿ. ಕೋಳೇಕರ್, ಜಂಟಿ ಕೃಷಿ ನಿರ್ದೇಶಕರು, ಬೆಳಗಾವಿ. ವರದಿಗಾರರು ರುದ್ರಪ್ಪ ಹುಬ್ಳಿ.
ಸರ್, ಈ ವರ್ಷದ ನಾಡಿನ ಗಣೇಶ ಚತುರ್ಥಿ ಹಬ್ಬದ ಸಲುವಾಗಿ ತಾವು ಕೂಡ ಒಂದು ಅಧಿಕಾರಿಯಾಗಿ ಇವತ್ತಿನ ನಾಡಿನ ಜನತೆಗೆ, ರೈತರಿಗಾಗಿರ್ಬೋದು, ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಎಲ್ಲರಿಗೂ ನಮಸ್ಕಾರ. ನಾನು ಎಚ್.ಡಿ. ಕೋಳೇಕರ್, ಬೆಳಗಾವಿ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕನಾಗಿ ಕೃಷಿ ಇಲಾಖೆಯೊಳಗೆ ಕೆಲಸವನ್ನು ಮಾಡ್ತಾ ಇದ್ದೇನೆ. ಈ ಒಂದು ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ಮತ್ತು ನಾಡಿನ ಜನತೆಗೆ ನಾನು ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಪರಿಸರವನ್ನು ರಕ್ಷಣೆ ಮಾಡಬೇಕಾಗಿದೆ. ಅದಕ್ಕೆ ಎಲ್ಲರಲ್ಲಿ ಮನವಿ ಮಾಡೋದು ಏನಪ್ಪ ಅಂತಂದ್ರೆ, ಮಣ್ಣಿನ ಗಣಪವನ್ನು, ನಿಸರ್ಗ ಗಣಪತಿಯನ್ನು ನಾವೆಲ್ಲರೂ ಎನ್ಕರೇಜ್ ಮಾಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ಈ ಒಂದು POP ಗಣಪತಿಗಳನ್ನು ನಾವು ಬಳಸಬಾರ್ದು. ಸರ್ಕಾರದ ನಿರ್ದೇಶನಗಳನ್ನು ನಾವು ಪಾಲನೆ ಮಾಡಿ ಹೆಚ್ಚಾನ ಎಲ್ಲರೂ ಏನಪ್ಪ ಅಂತಂದ್ರೆ, ನಾವು ಮಣ್ಣಿನ ಗಣಪತಿಯನ್ನು ಬಳಸಿದ್ರೆ ಪರಿಸರವನ್ನು ನಾವು ಉಳಿಸ್ಬೋದು ಅಂತಕ್ಕಂಥದ್ದನ್ನು ತಮ್ಮಲ್ಲಿ ಮನವಿ ಮಾಡ್ತೇನೆ. ನಮಸ್ಕಾರ.